ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕೇಂದ್ರ ಸರ್ಕಾರ ಬಿಜೆಪಿಯ ಕಟ್ಟಾಳು ಸಮಾಜ ಸೇವಕ M.G.ರಂಗಧಾಮಯ್ಯರವರನ್ನು ಕರ್ನಾಟಕ ರಾಜ್ಯ ದಿಶಾ ಕಮಿಟಿಗೆ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಈ ವಿಚಾರವಾಗಿ ಬಿಜೆಪಿಯ ಮಾಗಡಿ ತಾಲೂಕು ಅಧ್ಯಕ್ಷ ವೀರಭದ್ರಪ್ಪರವರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ, M.G.ರಂಗಧಾಮಯ್ಯರವರು ಈ ಹಿಂದೆ ನಡೆದ ಪರಿವರ್ತನಾ ಯಾತ್ರೆಯ ರೂವಾರಿಯಾಗಿ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿದ್ದರು. ಅಲ್ಲದೆ ಮಾಗಡಿ ತಾಲೂಕು ಬಿಜೆಪಿ ಅಧ್ಯಕ್ಷರಾಗಿ ಮತ್ತು ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಹಾಗೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಎಲ್ಲ ಸೇವಾ ಮನೋಭಾವನೆಗಳನ್ನು ಗುರುತಿಸಿದ ಕೇಂದ್ರ ಸರ್ಕಾರ M.G.ರಂಗಧಾಮಯ್ಯರವರನ್ನು ಕರ್ನಾಟಕ ರಾಜ್ಯ ದಿಶಾ ಕಮಿಟಿಯ ಸದಸ್ಯರನ್ನಾಗಿ ನೇಮಿಸಿದೆ. ಅದಕ್ಕೆ ಕೇಂದ್ರದ ಮೋದಿಜಿರವರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹಾಗೂ M.G.ರಂಗಧಾಮಯ್ಯರವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ M.G.ರಂಗಧಾಮಯ್ಯರವರಿಗೆ ಅಭಿನಂದನೆಗಳನ್ನು ತಿಳಿಸಿದ ಜಿಲ್ಲಾಧ್ಯಕ್ಷ ಆನಂದ್ ಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ MR Raghavendra, taluk ಉಪಾಧ್ಯಕ್ಷ ಚಿಕ್ಕೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಯರಾಮು, ಕುದೂರು ಹೋಬಳಿ ಅಧ್ಯಕ್ಷ ಕಣ್ಣೂರು ನಾಗರಾಜು, ರೈತ ಮೋರ್ಚಾ ಅಧ್ಯಕ್ಷ ಹನುಮಂತೇಗೌಡ, ಕಸಬಾ ಹೋಬಳಿ ಅಧ್ಯಕ್ಷ ಶಂಕರ್, ಜಿಲ್ಲಾ OBC ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಜಿಲ್ಲಾ ಕಾರ್ಯದರ್ಶಿ ಬಿಡದಿ ಸಂದೀಪ್, ಬಿಡದಿ ಹೋಬಳಿ ಅಧ್ಯಕ್ಷ ಬಾಣಂದೂರು ಪ್ರಸನ್ನ ಹಾಗೂ ಇನ್ನೂ ಅನೇಕ ಮುಖಂಡರುಗಳು M.G.ರಂಗಧಾಮಯ್ಯರವರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ನಮಸ್ತೆ.
ನಮಸ್ತೆ ಸರ್.
ಕೇಂದ್ರ ಸರ್ಕಾರ M.G.ರಂಗಧಾಮಯ್ಯರವರನ್ನು ರಾಜ್ಯದ ದಿಶಾ ಕಮಿಟಿ ಸದಸ್ಯರಾಗಿ ನೇಮಕ ಮಾಡಿದ್ದಾರೆ ಸರ್. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ನಾನು ಕೂಡ ನಿನ್ನೆ ಆ ಒಂದು ಆದೇಶವನ್ನು ನಾನು ನೋಡಿದ್ದೇನೆ. ಈ ರಾಜ್ಯದ ದಿಶಾ ಕಮಿಟಿ 3 ಜನ ಇರ್ತಾರೆ. ಆ 3 ಜನ ಸದಸ್ಯರಲ್ಲಿ ರಂಗಧಾಮಯ್ಯ ನಮ್ಮ ಮಾಗಡಿಗೆ ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಏನು ಈಗಾಗಲೇ ರಂಗಧಾಮಯ್ಯನವರು ಈ ಹಿಂದೆ ನಮ್ಮ ಚುನಾವಣಾ ಸಂದರ್ಭದಲ್ಲಿ ನಡೆದಂಥ ಪರಿವರ್ತನಾ ಯಾತ್ರೆಯ ನೇತೃತ್ವವನ್ನು ವಹಿಸಿ ಅಪಾರವಾದಂತಹ ಶ್ರಮವನ್ನು ಹಾಕಿ ಸಂಘಟನೆಯನ್ನು ಮಾಡಿದ್ದು ಒಂದು ಭಾಗ. ಎರಡನೇದು, ಈ ತಾಲೂಕಿನ ಅಧ್ಯಕ್ಷರಾಗಿ ಕೂಡ ಎಲ್ಲ ವರ್ಗದವರಿಗೆ ಸಮಾನತೆಯನ್ನು ಕಲ್ಪಿಸೋದ್ರ ಮುಖಾಂತರ, ತಳಮಟ್ಟದ ಕಾರ್ಯಕರ್ತರಿಗೆ ಸ್ಪಂದಿಸೋದ್ರ ಮುಖಾಂತರ ಜನಪ್ರಿಯತೆಯನ್ನು ಗಳಿಸಿದಂತಹ ಒಬ್ಬ ಅಧ್ಯಕ್ಷ ಅಂದರೆ ತಪ್ಪಾಗಲಾರದು ಈ ರಂಗಧಾಮಯ್ಯವ್ರನ್ನ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಕಲ್ಯಾಣೋತ್ಸವ ಮಾಡ್ತಾಯಿದ್ರು. ಬಿಡದಿನಲ್ಲಿ ಒಂದು ತಿರುಪತಿಯಿಂದ ವೆಂಕಟೇಶ್ವರನ ತಂದು ಕಲ್ಯಾಣೋತ್ಸವ ಮಾಡಿ ಸಾವಿರಾರು ಜನಕ್ಕೆ ಅನ್ನದಾನವನ್ನು ಮಾಡಿದಂಥ ಒಂದು ವ್ಯಕ್ತಿತ್ವ ನಮ್ಮ ರಂಗಧಾಮಯ್ಯನವ್ರದ್ದು. ಆಮೇಲೆ ಸರ್, ಇದು ನಮ್ಮ ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೂಡ ಸುಮಾರು ಈ ತಾಲೂಕಿನ ಕಾಮಗಾರಿಗಳನ್ನು ಇಲ್ಲೇ ನಮ್ಮ ಇದು ಒಂದು ಕೆಂಪೇಗೌಡ ಇರುತ್ತ ಪ್ರತಿಮೆ ಇರುತ್ತ ಒಂದು ಬೋರ್ವೆಲ್ ಕೂಡ ಅವರೇ ಹಾಕಿಸ್ಕೊಟ್ಟಿರುವಂಥದ್ದು. ಹಲವಾರು ನೂರಾರು ಜನಪರ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಕೂಡ ನಾವು ಕೂಡ ಸಾಕ್ಷೀಭೂತರಾಗಿದ್ವಿ. ಆ ನಂತರ ರಾಮನಗರ ಜಿಲ್ಲೆಯ ಸಂಘಟನೆಯ ಉಪಾಧ್ಯಕ್ಷರಾಗಿ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಎಲ್ಲ ಸೇವೆಗಳನ್ನು ಪರಿಗಣಿಸಿದಂತಹ ಮೋದಿಯವರ ಕೇಂದ್ರ ಸರ್ಕಾರ ರಂಗಧಾಮಯ್ಯನವರಿಗೆ ಈ ರಾಜ್ಯದ ದಿಶಾ ಕಮಿಟಿಯ ಸದಸ್ಯರನ್ನಾಗಿ ನೇಮಕ ಮಾಡಿದ್ದಾರೆ. ಈ ನಮ್ಮ ಕೇಂದ್ರ ಸರ್ಕಾರ ಮತ್ತು ಮೋದಿಯವರಿಗೆ ನಮ್ಮ ಮಾಗಡಿ ಮಂಡಲದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.